ಬಾದಾಮಿಯಲ್ಲಿ ಬೃಹತ್ ಸ್ಫೋಟ, ಬೆಚ್ಚಿ ಬಿದ್ದ ಜನತೆ. ಅಕ್ರಮವಾಗಿ ಸಂಗ್ರಹಿಸಿದ್ದ ಮಿನಿ ಸಿಲಿಂಡರ್ಗಳು ಆಕಸ್ಮಿಕವಾಗಿ ಸ್ಫೋಟಗೊಂಡಿದ್ದು, ಅಂಗಡಿ ಮಾಲಕ ದಾದಾಪೀರ್ ಜಮಾದಾರ್ ಹಾಗೂ ಬಾದಾಮಿಯ ಹೋಂಗಾರ್ಡ್ಸ್ಗಳಿಗೆ ಗಾಯ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಪಟ್ಟಣದ ಶಿವಾಜಿ ಸರ್ಕಲ್ ಬಳಿ ನಡೆದ ಘಟನೆ. ದಾದಾಪೀರ್ ಜಮಾದಾರ್ ಎಂಬುವರ ಅಂಗಡಿಯಲ್ಲಿದ್ದ ಐದು ಕೆಜಿ ಸಿಲಿಂಡರ್ಗಳು ಸಂಗ್ರಹಿಸಿದ್ದು ಸ್ಫೋಟಗೊಂಡಿವೆ. ಮೂರರಿಂದ ನಾಲ್ಕು ಸಿಲಿಂಡರ್ ಬ್ಲಾಸ್ಟ್. ಸ್ಫೋಟದಿಂದ ಜನತೆ ಆತಂಕ. ಗಾಯಾಳುಗಳು ಬಾದಾಮಿಯ ಸರ್ಕಾರ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಥಳಕ್ಕೆ ಬಾದಾಮಿ ಪೊಲೀಸರು ಭೇಟಿ ಪರಿಶೀಲನೆ. ಹೊತ್ತಿ ಉರಿದ ದಾದಾಪೀರ್ ಅಂಗಡಿ. ಬಾದಾಮಿ ಅಗ್ನಿಶಾಮಕ ದಳ ಸಿಬ್ಬಂದಿಗಳಿಂದ ಬೆಂಕಿ ನಂದಿಸುವ ಕಾರ್ಯ. ಪಟ್ಟಣದಲ್ಲಿ ರಸಮಂಜರಿ ಕಾರ್ಯಕ್ರಮವಿತ್ತು. ಬಂದೋಬಸ್ತ್ಗೆ ಹೊರಟಿದ್ದ ಹೋಂಗಾರ್ಡ್ಸ್ಗಳಿಗೆ ಗಾಯ. ಅಂಗಡಿಯಲ್ಲಿ ಸ್ಫೋಟದ ಬೆಂಕಿ ಕಂಡು ನೋಡಲು ಹೋದವರೇ ಗಾಯ. ದಾದಾಪೀರ್ ಜೊತೆ ಬಂದು ಬೆಂಕಿ ನಂದಿಸಲು ಅಂಗಡಿಗೆ ಬಾಗಿಲು ತೆರೆದಾಗ ಈ ಘಟನೆ ಸಂಭವಿಸಿದೆ. ಬೆಂಕಿ ಹೊರಕ್ಕೆ ಚಿಮ್ಮಿದಾಗ ಗಾಯಗೊಂಡ ಹೋಂಗಾರ್ಡ್ಸ್ಗಳು. ಅದೃಷ್ಟವಶಾತ್ ತಪ್ಪಿದ ಭಾರೀ ಅನಾಹುತ, ಗಾಬರಿಗೊಂಡ ಜನತೆ. ಬಾದಾಮಿ ಪಟ್ಟಣದಲ್ಲಿ ಭಾರೀ ಸ್ಫೋಟ, ಸ್ಥಳೀಯರಲ್ಲಿ ಆತಂಕ.
ಹುಚ್ಚ ಶಾನೆ ನೀನು.
ರಂಗ, ಫೋನ್ ಹೋಗೈತ್ಲೇ ನಂದು. ರಂಗ, ಫೋನ್.
ನಿಂಗೆ ಏನಾಗೈತ?
ಏನ ನೀನು ದವಾಖಾನಿಗೆ ಹೋಗು. ಏ ನೀನು ದವಾಖಾನಿಗೆ ಹೋಗು.
ಇನ್ನೊಂದು ಡಮ್ಮಲ್ಲ ತೈತೆ ಪಕ್ಕ. ಏನಾಗೋದು ಬಿಡು. ಏ ಏ, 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 ಅಗರ್ಕ ಅಗರ್ಕ, ಏ ಅಗರ್ಕ. ಏ ಅಗರ್ಕ ಹೋಗು.
ಏನಾಗುದಿಲ್ಲ, ಅರ್ಧ ತಡ್ರಿ, ಅಗುರ್ ತೋರಿ.
ಅದು ನೋಡಿ ಎಲ್ಲ ಮಗ ಕೆಂಪು
ತರಕ್ ಹೆಂಗ್ ಒಮ್ಮೆ.
ಮಾಡ್ಕ.